ನಮಸ್ತೆ, ನಮ್ಮ ವಾಟ್ಸಪ್ ನಂಬರ್ ಇದು. ಸೊ ಈ ನಂಬರ್ಗೆ ನೀವು ಸಂಸ್ಕಾರ ಅಂತ ಮೆಸೇಜ್ ಮಾಡಬೇಕು. ಏನಿದು ಸಂಸ್ಕಾರ ಅಂತ ನೋಡ್ತಾ ಇದ್ದೀರಾ? ಸಂಸ್ಕಾರ ಅನ್ನೋದು ನಮ್ಮ ಮಕ್ಕಳಿಗೋಸ್ಕರ ನಾವು ಓಪನ್ ಮಾಡ್ತಾ ಇರುವಂತಹ ವರ್ಕ್ಶಾಪ್ನ ಹೆಸರು ಸಂಸ್ಕಾರ. Because ನಮ್ಮೆಲ್ರಿಗೂ ಕನ್ಸಿರುತ್ತೆ ಅಲ್ವಾ, ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಬೇಕು ಅಂತ. ಅದಕ್ಕೆ ಸಂಸ್ಕಾರಕ್ಕೋಸ್ಕರ ಸಂಸ್ಕಾರ ವರ್ಕ್ಶಾಪ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೀವು ನಮ್ಮ ವಾಟ್ಸಪ್ ನಂಬರ್ಗೆ ಸಂಸ್ಕಾರ ಅಂತ ಮೆಸೇಜ್ ಮಾಡಿ ನಮ್ಮ ಪೇರೆಂಟ್ಸ್ ಗ್ರೂಪಿಗೆ ಜಾಯ್ನ್ ಆಗಿ ಮಿಕ್ಕೆಲ್ಲ ಇನ್ಫಾರ್ಮೇಶನ್ನ ನೀವು ಅಲ್ಲಿ ಪಡ್ಕೋಬಹುದು. Thank you.
ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you. ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುತ್ತೆ. ಬರೆದಿರುವುದು Geervani ಅವರು. ಬನ್ನಿ, ಸೇಮ್ ವ್ಯಾಪ್ತಿ ಪ್ರದೇಶದ ಹೊರಗಿರಬೇಡಿ ಚಾಪ್ಟರ್ ಇಂದ ಕೊನೆಯ ಕನ್ಕ್ಲೂಷನ್ ನಾನಿವಾಗ ಓದ್ತಾ ಇದ್ದೀನಿ. ಏನು ಅಂದ್ರೆ, ಟ್ರಾನ್ಸ್ಫಾರ್ಮರ್ಗಳು ನಾವು, ಟ್ರಾನ್ಸ್ಫಾರ್ಮರ್ಗಳು ನಾವು ಅಂತ ಹೇಳ್ತಿದ್ದಾರೆ. ಏನು ಟ್ರಾನ್ಸ್ಫಾರ್ಮರ್ ಅಂದ್ರೆ? ಓಕೆ, ಇದು ಹೇಳಿದ್ಮೇಲೆ ಎಕ್ಸಾಂಪಲ್ ಕೊಡ್ಲಾ, ಮುಂಚೆನೇ ಎಕ್ಸಾಂಪಲ್ ಕೊಡ್ಲಾ? ಓಕೆ, ಹೇಳ್ತೀನಿ, ಸೊ that ನಿಮಗೆ ಕನೆಕ್ಟ್ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ನೋಡಿ, ನಾನು ನಾನು ನಾರ್ಮಲಿ ಕೌನ್ಸ್ಲಿಂಗ್ ಮಾಡಬೇಕಾದ್ರೆ ಈ ವರ್ಡ್ ಯೂಸ್ ಮಾಡ್ತಾ ಇದ್ದೆ ಮುಂಚೆ. ಅಂದರೆ ಈಗ ನಾನು ಕೌನ್ಸ್ಲಿಂಗ್ ಮಾಡ್ತಾ ಇಲ್ಲ, ಬಟ್ ಇದನ್ನು ನಾನು ಮೇ ಬಿ ಎಲ್ಲರಿಗೂ, ಯಾರೆಲ್ಲ ಕೌನ್ಸ್ಲಿಂಗ್ ತೊಗೊಂಡಿದ್ದೀರಾ ಅವ್ರಿಗೆ ಈ ವರ್ಡ್ ಕೇಳಿಸ್ಕೊಂಡಿರ್ತೀರಾ. ಯಾರು ಕೌನ್ಸ್ಲಿಂಗ್ ತೊಗೊಂಡಿಲ್ಲ ಮೇ ಬಿ ನೀವು ಇದು ಕನೆಕ್ಟ್ ಮಾಡ್ಕೊಳ್ಳಿ, ಆಯಿತಾ? ಸೆಲ್ಫ್ ಕೌನ್ಸ್ಲಿಂಗ್ ಮಾಡ್ಕೊಳ್ಳಿ, ನೀವೇ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಏನು ಹೇಳ್ತಿದ್ದೆ ಅಂದರೆ, ಈಗ ನಮ್ಮ ನಾನು ಚಕ್ರಗಳನ್ನ ಯಾಕೆ ಬ್ಯಾಲೆನ್ಸ್ಡ್ ಆಗಿ ಇಟ್ಕೋಬೇಕು ಅಂತ ಇದು ಎಕ್ಸಾಂಪಲ್ ಕೊಡ್ತಿದ್ದೆ. ನಮ್ಮ ಏರಿಯಾದಲ್ಲಿ ಕರೆಂಟ್ ಹೋಗಿದೆ ಅಂದರೆ, ಓಕೆ, ನಾವು ಫಸ್ಟು ಏನು ಮಾಡ್ತೀವಿ, ನಮ್ಮ ಮನೇಲೆಲ್ಲ ಚೆಕ್ ಮಾಡ್ತೀವಿ, ಆಮೇಲೆ ಹೊರಗಡೆ ಹೋಗಿ ಚೆಕ್ ಮಾಡ್ತೀವಿ. ಇಡೀ ಏರಿಯಾದಲ್ಲಿ ಹೋಗಿದೆ ಅಂದರೆ ನಮ್ಮ ಏರಿಯಾಗೆ ಯಾವ ಟ್ರಾನ್ಸ್ಫಾರ್ಮರ್ ಇರುತ್ತೆ ಅಲ್ಲೇನೋ ಪ್ರಾಬ್ಲಮ್ ಆಗಿರುತ್ತೆ ಅಲ್ವಾ? ಪಕ್ಕದ ಏರಿಯಾದಲ್ಲಿ ಬೇರೆ ಟ್ರಾನ್ಸ್ಫಾರ್ಮರ್ಗೆ ಕನೆಕ್ಟ್ ಆಗಿರುವಂಥದ್ದು ಕೆಲವೊಂದು ಟೈಮ್ ಲೈಟ್ ಆನ್ ಆಗಿರುತ್ತೆ, ಕರೆಂಟ್ ಆನ್ ಆಗಿರುತ್ತೆ, ಅಲ್ಲಿರುತ್ತೆ ಎಲೆಕ್ಟ್ರಿಸಿಟಿ, ನಮ್ಮ ಹತ್ರ ಇರೋದಿಲ್ಲ. ಹಾಗಿದ್ಮೇಲೆ ಟ್ರಾನ್ಸ್ಫಾರ್ಮರ್ಗಳು ಕರೆಕ್ಟ್ ಅಂದರೆ ಎಲ್ಲ ಕಡೆ ಎಲೆಕ್ಟ್ರಿಸಿಟಿ ಇದೆ, ಬಟ್ ಯಾವ್ಯಾವ ಕಡೆ ಟ್ರಾನ್ಸ್ಫಾರ್ಮರ್ಗಳು ಪ್ರಾಬ್ಲಮ್ ಇದೆ ಆ ಏರಿಯಾದಲ್ಲಿ ಕರೆಂಟ್ ಹೋಗಿರುತ್ತೆ, ಕರೆಕ್ಟಾ? ಸೊ ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಈಗ ನಮ್ಮ ಲೈಫಲ್ಲಿ ನಾವು ಟ್ರಾನ್ಸ್ಫಾರ್ಮರ್, ಇಡೀ ಯೂನಿವರ್ಸ್, ಇಡೀ ಬ್ರಹ್ಮಾಂಡದಲ್ಲಿ ಎಲ್ರಿಗೂ ಕರೆಂಟ್ ಹೋಗಿದೆ, ಎಲ್ಲರೂ ಪ್ರಾಬ್ಲಮ್ ಅಲ್ಲಿ ಇದ್ದಾರೆ ಅಂದ್ರೆ ಹೌದಪ್ಪ, ಜಗತ್ತೇ ಪ್ರಾಬ್ಲಮ್ ಅನ್ಕೊಳ್ಳೋಣ. ಆದ್ರೆ ಚೆನ್ನಾಗಿ ಬದುಕ್ತಿರೋರು ಇದ್ದಾರೆ ಅಂದ್ರೆ ನಮ್ಮ ಏರಿಯಾದಲ್ಲಿ ಕರೆಂಟ್ ಹೋಗಿದೆ, ನಮ್ಮ ಟ್ರಾನ್ಸ್ಫಾರ್ಮರ್ಗಳು ವೀಕ್ ಆಗಿದೆ ಅಂತ ಅರ್ಥ ಮಾಡ್ಕೋಬಹುದು. ಇದನ್ನ ಯಾಕೆ ಹೇಳ್ದೆ? ಜಸ್ಟ್ because ನೀವು ಅರ್ಥ ಮಾಡ್ಕೊಳ್ಳಿ, ನಮ್ಮ ಜಗತ್ತು ಚೆನ್ನಾಗಿದೆ, ನಮ್ಮ ಟ್ರಾನ್ಸ್ಫಾರ್ಮರ್ಗಳನ್ನ ನಾವು ರಿಪೇರಿ ಮಾಡ್ಕೋಬೇಕಾಗಿದೆ ಅಂತ. ಓಕೆ, ಇಲ್ಲೇನ್ ಹೇಳ್ತಿದ್ದಾರೆ ಅಂದ್ರೆ ಸೋಷಿಯಲ್ ಅನಿಮಲ್ ಆದ ನಮಗೆ ಸೋಷಲೈಸಿಂಗ್ ತುಂಬಾ ಮುಖ್ಯ. ನಾವೆಲ್ಲ ಸಂಘಜೀವಿ, ಸಮಾಜದ ಜೀವಿ ಆಗಿರೋದ್ರಿಂದ ನಮಗೆ ಸೋಷಲೈಸಿಂಗ್ ಆಗೋದು, ಎಲ್ಲರ ಜೊತೆ ಬೆರೆಯೋದು ತುಂಬಾ ಮುಖ್ಯ. ಯಾಕಂದ್ರೆ ನಾವು ನಿರಂತರವಾಗಿ ಎನರ್ಜಿಗಳನ್ನ ಹಂಚ್ಕೊಳ್ತಾ ಇರ್ತೀವಿ. ನಿನ್ನೆ ನಾನು ಹೇಳ್ದೆ ನಿಮ್ಗೆ ಇದು ಎನರ್ಜಿ ಮೇಲೆ ಹೇಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂತ. ಎನರ್ಜಿಗಳನ್ನ ಹಂಚ್ಕೊಳ್ತಾ ಇರ್ತೀವಿ, ಒಬ್ಬರಿಗೆ ಒಬ್ ಒಬ್ಬರಿಂದೊಬ್ಬರು ಪ್ರಭಾವಿತ ಆಗ್ತಾ ಇರ್ತೀವಿ, ಒಬ್ಬರನ್ನ ನೋಡಿ ಇನ್ಸ್ಪೈರ್ ಆಗ್ತಾ ಇರ್ತೀವಿ. ನೀವೇ ಗಮನಿಸಿರಬಹುದು, ಯಾರನ್ನಾದರೂ ಕಂಡರೆ ನಮಗೆ ವಿನಾಕಾರಣ ಕೋಪ ಬರುತ್ತೆ. ಕೆಲವ್ರು ಕಂಡ್ರೆ ನಮ್ಗೆ ಅವ್ರು ನಮ್ಗೆ ಏನೂ ಮಾಡಿರಲ್ಲ, ಆದ್ರೆ ನಮ್ಗೆ ಅವ್ರನ್ನ ಕಂಡ್ರೆ ಏನೋ ಒಂಥರ ಅಸಮಾಧಾನ, ಏನೋ ಒಂಥರ ಕೋಪ ಬರುತ್ತೆ. ಅವ್ರಿಗೆ ನಾವು ರೆಸ್ಪೆಕ್ಟ್ ಮಾಡ್ಬೇಕು ಅಂತ ಅನ್ಸೋದೇ ಇಲ್ಲ. ಯಾರಾದ್ರೂ ಇದ್ದಾರಾ ಆ ಥರ? ಸಿ, ಕೆಲವೊಂದು ಟೈಮು ಸೋಷಿಯಲ್ ಮೀಡಿಯಾಗಳಲ್ಲಿ ಯಾರ್ಯಾರೋ ಬರ್ತಾ ಇರ್ತಾರೆ, ನಿಮಗೆ ಅವ್ರಿಗೆ ಏನೂ ಎಫೆಕ್ಟ್ ಮಾಡಿಲ್ಲ, ನಿಮಗೆ ಅವ್ರು ಏನೂ ಪ್ರಾಬ್ಲಮ್ ಮಾಡಲ್ಲ, ಅವ್ರೇನೋ ಅವ್ರ ಲೈಫ್ ಬಗ್ಗೆ ಏನೋ ಮಾತಾಡ್ತಿರ್ತಾರೆ, ಬಟ್ ನಿಮಗೆ ಅದು ಕಷ್ಟ ಆಗತ್ತೆ, ಕೋಪ ಮಾಡ್ಕೊಳ್ತೀರಾ. ಕೆಲವ್ರನ್ನ ನೀವು ಇಷ್ಟಪಡ್ತೀರಾ ಅಲ್ವಾ? ಸೊ ಯಾಕೆ ಈ ಥರ ಆಗಬಹುದು? ಈಗ ಯೂಟ್ಯೂಬೇ ತಗೊಳ್ಳೋಣ, ಎಷ್ಟೊಂದು ಯೂಟ್ಯೂಬ್ ಇರುತ್ತೆ. ಕೆಲವ್ರು ನಿಮ್ಗೆ ಇಷ್ಟ ಆಗಲ್ಲ, ಸೇಮ್ ಟಾಪಿಕ್ ಹೇಳ್ತಿರ್ತಾರೆ, ನಿಮ್ಗೆ ಇಷ್ಟ ಆಗಲ್ಲ. ಕೆಲವರು ಅದೇ ಟಾಪಿಕ್ನೇ ಇನ್ನೊಬ್ರು ಹೇಳ್ತಿರ್ತಾರೆ, ಅವ್ರು ನಿಮಗೆ ತುಂಬಾ ಇಷ್ಟ ಆಗ್ತಾರೆ. ಸೊ ಯಾಕೆ ಹಿಂಗಾಗುತ್ತೆ? ಕೆಲವ್ರು ಕಂಡ್ರೆ ನಮಗೆ ಕೋಪ ಬರುತ್ತೆ, ನಮಗೆ ಗೊತ್ತಿಲ್ಲದೆ ಅದೇನೋ ಅಸಮಾಧಾನ, ಗೌರವ ಅನ್ಸುತ್ತೆ. ಹಾಗಂತ ಅವರು ನಮ್ಗೇನ್ ಮಾಡಿರೋದಿಲ್ಲ. ಹಾಗಾದ್ರೆ ಯಾಕೆ ಹೀಗಾಗತ್ತೆ ಅಂದ್ರೆ ಅಂಥವರ ಎನರ್ಜಿ ನಮಗೆ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ಹೀಗಾಗಿ ಅವರನ್ನ ಕಂಡರೆ ಅದೇನೋ ಕಿರಿಕಿರಿ. ಇನ್ನು ಕೆಲವರು ವಿನಾಕಾರಣ ಇಷ್ಟ ಆಗ್ಬಿಡ್ತಾರೆ, ಅವರ ಜೊತೆ ಸಮಯ ಕಳಿಬೇಕು ಅನ್ಸುತ್ತೆ, ಅವರ ಜೊತೆ ಕಳೆದ ಸಮಯ ಸಾರ್ಥಕ ಅನ್ಸುತ್ತೆ. ಇದಕ್ಕೂ ಕಾರಣ ಮತ್ ಅದೇ ಎನರ್ಜಿ. ಅವರಿಂದ ಹೊರಹೊಮ್ಮುವ ತರಂಗಗಳು ನಮ್ಮನ್ನ ತಲುಪಿ ನಮಗೆ ಅಂಥ ಭಾವನೆಗಳನ್ನು ಹೊರಹೊಮ್ಸತ್ತೆ. ಕೆಲವು ವ್ಯಕ್ತಿಗಳ ಜೊತೆಗೋದ್ರೆ ಆ ವೈಬ್ರೇಷನ್ಸ್, ಆ ಎನರ್ಜಿಗಳು ಸುಮ್ಮನೆ ನಿಮ್ಮ ಜೊತೆಯಲ್ಲಿದ್ದರೆ ಸಾಕು, ನನ್ನ ಒಳಗಡೆ ಕೂಡ ಆ ಒಂದು ಹ್ಯಾಪಿನೆಸ್ ಕ್ರಿಯೇಟ್ ಆಗತ್ತೆ, ಫೀಲಿಂಗ್ಸ್ ಬರುತ್ತೆ. ನಿಮ್ಮ ಜೊತೆಲಿದ್ರೆ ನನ್ ಸಾರ್ಥಕ ಅನ್ಸುತ್ತೆ, ನಿಮ್ಮ ಮಾತು ಕೇಳ್ತಾ ಇದ್ರೆ ನನ್ನ ಒಳಗಡೆ ಒಂದು ಇನ್ಸ್ಪೈರ್ ಆಗುತ್ತೆ, ನನ್ನ ಜೊತೆ ನಾನು ಮಾತಾಡ್ತಿದ್ದೀನಿ ಅನ್ಸುತ್ತೆ ಅಂತ ಕೆಲವ್ರು ಹೇಳ್ತಾರೆ. ಇನ್ ಕೆಲವರು ಎಷ್ಟೇ ಮುದ್ದಾಗಿ ಎಷ್ಟೇ ಸಾಫ್ಟಾಗಿ ಹೇಳಿದ್ರು ನಮ್ಗೆ ಇಷ್ಟ ಆಗ್ತಾ ಇರಲ್ಲ ಇಷ್ಟ ಆಗ್ತಾ ಇರಲ್ಲ. The reason is energy. ನಮ್ಮ ಎನರ್ಜಿಗೆ ಅವ್ರು ಮ್ಯಾಚ್ ಆದ್ರೆ ಮಾತ್ರ ನಮ್ಗೆ ಅವ್ರು ಇಷ್ಟ ಆಗ್ತಾರೆ. ಓಕೆ, ನಾವು ಇನ್ನೊಬ್ಬರಿಂದ ಪ್ರಭಾವ ಆಗ್ತಾನೇ ಇರ್ತೀವಿ. ಪ್ರಾಣಿಗಳು ಹಾಗಲ್ಲ. ಒಂದು ಹುಲಿ ಇನ್ನೊಂದು ಹುಲಿ ನೋಡಿ ಬೇಟೆ ಆಗಲ್ಲ, ಬೇಟೆ ಆಡಲ್ಲ, ಇನ್ನೊಂದು ಹುಲಿ ತರ ಬಿಹೇವ್ ಮಾಡಕ್ಕೆ ಅದು ಟ್ರೈ ಕೂಡ ಮಾಡಲ್ಲ. ಆದ್ರೆ ನಾವು ಬುದ್ಧಿ ಇರುವ ಜೀವಿಗಳು, ಸುಲಭಕ್ಕೆ ಇನ್ಸ್ಪೈರ್ ಆಗ್ಬಿಡ್ತೀವಿ, ಇನ್ಫ್ಲುಯೆನ್ಸ್ ಕೂಡ ಆಗ್ಬಿಡ್ತೀವಿ, ಜೊತೆಗೆ ಅನುಕರಣೆಯನ್ನು ಮಾಡ್ತೀವಿ, ಅವ್ರ ತರಾನೇ ಬಿಹೇವ್ ಮಾಡಕ್ಕೆ ನಾವು ಶುರು ಮಾಡ್ಬಿಡ್ತೀವಿ.
ಯಾರಾದರೂ ನಮಗೆ ಆ ಅಂದ್ರೆ ಯಾರಾದ್ರೂ ಮನೆ ಯಾರಾದ್ರೂ ಮನೆಗೆ ಹೋಗಿ ಬಂದ್ರೆ ಅವರ ಮನೆ ನೀಟಾಗಿದ್ರೆ ಮರುದಿನ ನಾವು ನಮ್ಮ ಮನೆನ ಕ್ಲೀನ್ ಮಾಡ್ತೀವಿ. ಓಕೆ, ಉತ್ಸಾಹ ಬರುತ್ತೆ, ಏ ಅವ್ರ ಮನೆ ನೀಟಾಗಿ ಇಟ್ಕೊಂಡಿದ್ದಾರೆ, ನಾವು ನೀಟಾಗಿ ಇಟ್ಕೋಬೇಕು ಅಂತ. ಯಾರಾದ್ರೂ ಚೆನ್ನಾಗಿ ಕೃಷಿ ಮಾಡಿದ್ರೆ ಅವರನ್ನ ನೋಡಿ ನಮ್ಗೆ ಸ್ಫೂರ್ತಿ ಬಂದು ಏ ನಾವು ಕೂಡ ಕೃಷಿ ಮಾಡೋಣ, ವ್ಯವಸಾಯ ಮಾಡೋಣ ಅಂತ ಅನ್ಸುತ್ತೆ. ಮತ್ಯಾರೋ ಸುಂದರವಾಗಿ ಮನೆ ಕಟ್ಸಿದ್ರೆ ಅವರಿಂದ ಐಡಿಯಾ ಪಡೆದು ಬರ್ತೀವಿ, ನಾವು ಈ ತರ ಕಟ್ಬಹುದು ಅಂತ. ಇದೆಲ್ಲ ಏನ್ ಹೇಳುತ್ತೆ? ನಾವು ಇನ್ನೊಬ್ಬರಿಂದ ಎನರ್ಜಿ, ಸ್ಫೂರ್ತಿ ಪಡೆಯುತ್ತೇವೆ ಅಂತ. ಹೀಗಿದ್ದ ಮೇಲೆ ಹೆಚ್ಚು ಹೆಚ್ಚು ಜನರೊಂದಿಗೆ ಬೆರೆತಾಗ ಹೆಚ್ಚು ಹೆಚ್ಚು ಶಕ್ತಿ ತಾನೇ ನಾವು ಪಡಿತೀವಿ. ನಮ್ಮ ಪ್ರಭಾಲ್ ಪ್ರಭಾವಲಯ ಹೆಚ್ಚು ಹೆಚ್ಚು ಶಕ್ತಿವಾಗುತ್ತಾ ಹೋಗ್ತಾ ಇರುತ್ತೆ. ಅದರಿಂದಾಗಿ ಬದುಕು ಸುಲಭ ಆಗತ್ತೆ, ಸಮಯಕ್ಕೆ ಸಹಾಯ ಸಿಗತ್ತೆ, ಒಂಟಿ ಭಾವ ಇರೋದಿಲ್ಲ, ಆತ್ಮವಿಶ್ವಾಸ ಹೆಚ್ಚುತ್ತೆ, ಭಯ ದೂರವಾಗುತ್ತೆ. ಅಂದ್ರೆ ಜನಗಳ ಜೊತೆ ನಾವು ಒಡನಾಟ ಇಟ್ಕೊಳ್ಳೋದ್ರಿಂದ ಎನರ್ಜಿ ಲೆವೆಲ್ ಎಕ್ಸ್ಚೇಂಜ್ ಆಗುತ್ತೆ. ಸೊ ನಾವು ಇನ್ಸ್ಪೈರ್ ಆಗೋದ್ರಿಂದ, ಇನ್ಸ್ಪೈರ್ ಅಂದ್ರೆ ಏನು, ಇವಾಗ ನೋಡ್ದಂಗೆ ಮನೆ ಕ್ಲೀನಾಗಿ ಇಟ್ಟಿದ್ರು, ನಾನು ಬಂದು ಮನೆ ಕ್ಲೀನ್ ಮಾಡಿದೆ, ಇದರಿಂದ ಏನಾಯ್ತು, ನನ್ನ ಎನರ್ಜಿ ಶಿಫ್ಟ್ ಆಯ್ತು, ನನ್ ನನ್ನ ಒಂದು ಸ್ಪೇಸ್ ಚೆನ್ನಾಗಾಯ್ತು, ನನ್ನ ಎನರ್ಜಿ ಶಿಫ್ಟ್ ಆಯ್ತು. ಹೀಗೆ ನಾವು ಪ್ರತಿಯೊಬ್ಬರಿಂದ ಏನಾದ್ರೂ ಒಂದು ಪ್ರಭಾವಿತವಾಗಿ ಬರ್ ಮಾಡ್ಕೊಂಡು ಬರ್ತಾ ಇದ್ರೆ ಏನಾಗುತ್ತೆ, ನಾವು ಕೂಡ ಅಪ್ಡೇಟ್ ಆಗ್ತಾನೆ ಹೋಗ್ತಾ ಇರ್ತೀವಿ, ನಮ್ಮ ಎನರ್ಜಿ ಹೆಚ್ಚು ಆಗ್ತಾನೆ ಹೋಗ್ತಾ ಇರುತ್ತೆ. ಈ ತರ ಆಗೋದ್ರಿಂದ ಏನಾಗುತ್ತೆ, ನಾವು ಯಾವಾಗ್ಲೂ ಸೋಷಲೈಸ್ ಆಗಿರೋದ್ರಿಂದ ನಮ್ ಜೊತೆಗೆ ಜನ ಇರೋಕೆ ಇಷ್ಟಪಡ್ತಾರೆ, ಒಂಟಿ ಅಂತ ಅನ್ಸಲ್ಲ, ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಅದಕ್ಕೆ ಹೇಳೋದು ವ್ಯಾಪ್ತಿ ಪ್ರದೇಶದ ಹೊರಗಿರ್ಬೇಡಿ. ಅರ್ಥ ಆಯ್ತಲ್ಲ? ಸೊ ಎನರ್ಜಿ ಎಕ್ಸ್ಚೇಂಜ್ ಆಗ್ತಾ ಇರ್ಬೇಕು. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ, ನಾನು ಯಾರ ಹತ್ರಕ್ಕೂ ಬರಲ್ಲ, ಯಾರ ಜೊತೆಗೂ ಮಾತಾಡಲ್ಲ, ನಾನು ಯಾರನ್ನೂ ಮುಟ್ಸ್ಕೊಳ್ಳಲ್ಲ, ನಾನು ಯಾರಿಗೂ ಹತ್ರ ಆಗಲ್ಲ, ಓ ನಾನು ಹೀಗೆ ಇರೋದು, ನಾನು ಇಷ್ಟು ಮಾತ್ರ ಸಿಗ್ತೀನಿ, ನಾನು ಅಲ್ಲಿ ಮಾತ್ರ ಸಿಗ್ತೀನಿ ಅನ್ನೋ ಬೌಂಡ್ರಿಗಳಲ್ಲ. ಸೆಲ್ಫ್ ಎಮೋಷನ್ಸ್ ಬೌಂಡ್ರಿ ಬೇರೆ. ಜನಕ್ಕೆ ಸಿಗಿ, ಜನದ ಜೊತೆ ಬೆರೀರಿ, ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ಆಗ್ಲೇ ನೀವು ನಿಮ್ಮ ಎನರ್ಜಿ ಲೆವೆಲ್ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಸೊ ನಮ್ಮ ಬದುಕಿನ ಇಲ್ಲೇನಂದ್ರೆ, ಆ ಪ್ರತಿ ಸಲವೂ ನೀವು ತಲುಪಲು ಪ್ರಯತ್ನಿಸುತ್ತಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಎನ್ನುವ ಸಂದೇಶವೇ ಹೋಗ್ತಾ ಇದ್ರೆ ಯಾರಿಗೆ ತಾನೇ ನಿಮಗೆ ಕಾಲ್ ಮಾಡ್ಬೇಕನ್ಸತ್ತೆ, ಅವ್ರ ಫೋನ್ ಬಿಡು, ಯಾವಾಗ್ಲೂ not reachable not reachable ಅನ್ನತ್ತೆ ಅಂತ ಬೇಜಾರಾಗತ್ತಲ್ವಾ? ಹಾಗೆ ನಾವು ಕೂಡ ಯಾವಾಗ್ಲೂ ಜನಕ್ಕೆ ಸಿಗ್ಲಿಲ್ಲ ಅಂದ್ರೆ ನಮ್ಮನ್ನ ಭೇಟಿ ಮಾಡೋಕೆ ಅವರು ಉತ್ಸಾಹ ಇಟ್ಕೊಳ್ಳೋದೇ ಇಲ್ಲ, ಏ ಬಿಡು ಅವ್ರು ಯಾವತ್ತೂ ಸಿಗಲ್ಲ ಅನ್ಕೊಂಡ್ ಸುಮ್ನಾಗ್ಬಿಡ್ತಾರೆ. ನಮ್ಮ ಬದುಕಿನ ಏರಿಳಿತಗಳನ್ನು ಮೊದಲು ನಾವು ಒಪ್ಕೋಬೇಕು. ನಮ್ಮ ಲೈಫಲ್ಲಿ ಆಗ್ತಾ ಇರುವಂತ ಅಪ್ಸ್ ಡೌನ್ಸ್ ಏನಿದೆ, ಅಪ್ ಅಂಡ್ ಡೌನ್, ಅದನ್ನ ನಾವು ಒಪ್ಕೋಬೇಕು. ಹೌದು, ನನ್ನ ಬದುಕಲ್ಲಿ ಹೀಗೆಲ್ಲ ಆಗಿದೆ, ನಾನು ಮನುಷ್ಯನೇ, ನನಗೂ ಎಲ್ಲರಂತೆ ಕಷ್ಟ ಬರುತ್ತೆ, ಅದರರ್ಥ ನಾನು ಇದ್ದಲ್ಲೇ ನಿಂತು ಬಿಡಬೇಕು ಅಂತ ಅಲ್ಲ. ಎಲ್ಲವನ್ನೂ ಕೂಡ ನಾನು ಫೇಸ್ ಮಾಡಿ ಧೈರ್ಯದಿಂದ ಮುಂದಕ್ಕೆ ಹೋಗ್ಲೇಬೇಕು. ನಮ್ಮ ಸುತ್ತಲಿನ ಜನರು ಒಪ್ಕೊಳ್ತಾರೆ. ಯಾವಾಗ ನೀನು ನಿನ್ನನ್ನ ಒಪ್ಕೊಳ್ತೀಯೋ ಆಗ ಎಲ್ಲಾ ಜನರು ನಿನ್ನನ್ನ ಒಪ್ಕೊಂಡೇ ಒಪ್ಕೋತಾರೆ.
ಆಯ್ತಾ? ಸೆಲ್ಫ್ ಆಕ್ಸೆಪ್ಟೆನ್ಸು, ನಮ್ಮ ಪರಿಸ್ಥಿತಿಯನ್ನು ನಾವೇ ಒಪ್ಕೊಳ್ತಾ ಇದ್ರೆ ಉಳ್ದವ್ರು ಹೇಗೆ ಒಪ್ಕೊಳ್ತಾರೆ? ಒಪ್ಕೊಳಕ್ ಸಾಧ್ಯನೇ ಇಲ್ಲ. ನಮ್ಮನ್ನ ಇನ್ನೊಬ್ಬರು ಹೇಗೆ ನಡೆಸ್ಕೊಳ್ಬೇಕೆಂಬುದನ್ನು ನಾವೇ ತೋರಿಸ್ಕೊಡ್ತಾ ಇರ್ತೀವಿ. ನಮ್ಮ ಆತ್ಮವಿಶ್ವಾಸದಿಂದ ಇದ್ದಾಗ ಇತರರು ನಮ್ಮಿಂದ ಪ್ರಭಾವಿತರಾಗ್ತಾರೆ. ನೀವು ಯಾವಾಗ ಡಿಸಿಪ್ಲಿನ್ ಆಗಿರ್ತೀರಾ, ಸೆಲ್ಫ್ ಕಾನ್ಫಿಡೆನ್ಸ್ ಆಗಿರ್ತೀರಾ, ಸೆಲ್ಫ್ ಅವೇರ್ ಆಗಿರ್ತೀರಾ, ನಿಮ್ಮಿಂದ ಜನ ಇನ್ಸ್ಪೈರ್ ಆಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ವ್ಯಕ್ತಿತ್ವ ಅವರಿಗೆ ಅವರಲ್ಲಿ ಬದಲಾವಣೆ ತರೋ ಹಾಗೆ ನೀವು ರೆಡಿ ಆಗ್ತಾ ಹೋಗ್ತೀರಾ. ನಮ್ಮ ನಡುವೆ ಎಷ್ಟೋ ಜನ ಜೀವನದಲ್ಲಿ ಯಶಸ್ಸು ಕಾಣದೆ ಇದ್ದಲ್ಲೇ ಇದ್ದು ಹೋಗಲು ಕಾರಣ ಗೊತ್ತಾ? ಕೆಲವ್ರು ಎಷ್ಟೇ ಕಷ್ಟಪಟ್ಟರೂ ಕೂಡ ಸಕ್ಸಸ್ ಆಗಲ್ಲ, ಅಲ್ಲೇ ಉಳ್ಕೊಂಡ್ಬಿಡ್ತಾರೆ. ಕಾರಣ ಏನ್ ಗೊತ್ತಾ? ಅವರಿಗೆ ಮನುಷ್ಯ ಸಂಬಂಧಗಳನ್ನು ನಿಭಾಯಿಸಕ್ಕೆ ಬರೋದಿಲ್ಲ. ಸಿ, ಎಷ್ಟೋ ಜನ ಬಿಸ್ನೆಸ್ ಪರ್ಸನ್ಸ್ಗಳಿಗೆ ಇದೆಷ್ಟು ಇಂಪಾರ್ಟೆಂಟ್ ಅಂದ್ರೆ, ಕೆಲ್ಸನೂ ಅಷ್ಟೇ, ಬಿಸ್ನೆಸ್ಸು ಅಷ್ಟೇ. ನಾವು ಯಾರ ಜೊತೆ ವ್ಯವಹಾರ ಮಾಡ್ತೀವಿ? ದುಡ್ಡಿನ ಜೊತೆಗೆಲ್ಲ ವ್ಯವಹಾರ ಮಾಡೋದು. ದುಡ್ಡುಗೋ ದುಡ್ಡೇ ಯಾರ ಜೊತೆಗೆ ವ್ಯವಹರಿಸ್ತೀವಿ ಅಂದಾಗ ವ್ಯವಹರಿಸ್ತೀವಿ ಅಂದ್ರೆ ಜನಗಳ ಜೊತೆ. ಸೊ ನೀವು ಕೆಲ್ಸಕ್ಕೆ ಹೋದಾಗ ನಿಮ್ಮ ಕೋ ಎಂಪ್ಲಾಯೀಸ್ ಜೊತೆಗೆ ನೀವು ಹೇಗಿರ್ತೀರಾ, ನಿಮ್ಮ ಕೊಲೀಗ್ಸ್ ಜೊತೆ ಹೇಗಿರ್ತೀರಾ, ನಿಮ್ಮ ಕಸ್ಟಮರ್ಸ್ ಜೊತೆ ಹೇಗಿರ್ತೀರಾ, ನೀವೆಷ್ಟು ನಗ್ತಾ ಮಾತಾಡ್ತೀರಾ, ಎಷ್ಟು ಅವ್ರಿಗೆ ರೆಸ್ಪೆಕ್ಟ್ ಮಾಡ್ತೀರಾ, ಎಷ್ಟು ಅವ್ರನ್ನ ನೀವು ಕೇರ್ ಮಾಡ್ತೀರಾ, ಈ ಎಲ್ಲ ವ್ಯಾಲ್ಯೂ ಆ್ಯಡ್ ಮಾಡ್ತೀರಾ, ಅದ್ರ ಮೇಲೆ ನಿಮ್ಮ ಸಕ್ಸಸ್ ಡಿಪೆಂಡ್ ಆಗುತ್ತೆ. ಅಂದರೆ ನೀವು ಜನಗಳಿಗೆ ತೋರಿಸುವಂತಹ ಪ್ರೀತಿ, ವಿಶ್ವಾಸ, ಸೇವೆ ನಿಮ್ಮ ಬಿಸ್ನೆಸ್ನ ಜಾಸ್ತಿ ಮಾಡುತ್ತೆ. ಅದು ಬರೀ ನಿಮ್ಮ ಬಿಸ್ನೆಸ್ ಮಾತ್ರ ಅಲ್ಲ, ನಿಮ್ಮ ಲೈಫಲ್ಲಿ ಎಲ್ಲ ಸೆಕ್ಟರಲ್ಲೂ ನೀವು ಬೆಳಿಬೇಕು ಅಂದರೆ ಜನಗಳ ಜೊತೆ ಒಳ್ಳೆ ಸಂಬಂಧಗಳನ್ನು ನಾವು ಇಟ್ಕೊಂಡಿರ್ಬೇಕು. ಇವತ್ತು ಯಶಸ್ಸು ಯಾರಾಗ್ತಾ ಇಲ್ಲ ಅವರೆಲ್ಲ ಮನುಷ್ಯ ಸಂಬಂಧಗಳನ್ನು ನಿಭಾಯಿಸೋಕೆ ಬರ್ತಿಲ್ಲ. ಏನೋ ನಾಚಿಕೆ, ಮುಜುಗರ, ಆತ್ಮವಿಶ್ವಾಸದ ಕೊರತೆ, ಆತ್ಮಗೌರವದ ಕೊರತೆಯಿಂದ ನರಳ್ತಾ ಇರ್ತಾರೆ. ಹಾಗಾಗಿ ಅವರು ಎಲ್ಲೂ ಬೆಳೆಯಕ್ಕಾಗಲ್ಲ. ತಮ್ಮ ಸೋಲಿಗೆ ಕಾರಣ ಮನುಷ್ಯ ಸಂಬಂಧಗಳನ್ನು ನಿಭಾಯಿಸಲು ತಮಗೆ ಅಗತ್ಯವಾದ ಸ್ಕಿಲ್ ಇಲ್ಲದೆ ಇರೋದು. ನೀವು ಯಾವುದೇ ಹಿನ್ನೆಲೆಯಿಂದ ಬಂದಿದ್ದವರಾಗಿದ್ರೂ ಕೂಡ ಬದುಕಿನಲ್ಲಿ ಇವೆಲ್ಲವನ್ನು ಕಲಿಯಬಹುದಲ್ವಾ? ಹೌದು, ನೀವು ಯಾವುದೋ ಹಿನ್ನೆಲೆಯಿಂದ ಬಂದಿರ್ಬೋದು, ಹಳ್ಳಿಯಿಂದ ಬಂದಿರ್ಬೋದು, ಆದ್ರೆ ಕಲಿಬಹುದು ಅಲ್ವಾ? ಹೀಗಾಗಿ ಮೊದಲು ಓಪನ್ ಆಗಿ ಕಲ್ತ್ಕೊಳ್ಳೋದಕ್ಕೆ ನೀವು ತೆರ್ಕೊಳ್ಳಿ. ಹೋಗಿ ಭೇಟಿಯಾಗಲು ಸಾಧ್ಯವಿಲ್ಲದೆ ಇದ್ರೂ ಕೂಡ ಫೋನಲ್ಲಿ ಸಂಪರ್ಕದಲ್ಲಿರಿ. ಬದುಕಿನ ಪ್ರತಿಯೊಂದನ್ನು ಹಂಚಿಕೊಳ್ಳದಿದ್ದರೂ ನೀನು ನನಗೆ ಮುಖ್ಯ ಎಂಬುದು ಆಗಾಗ ತೋರಿಸ್ತಾ ಇರಿ. ಅದೆಷ್ಟೋ ವರ್ಷ ಒಡನಾಟದಲ್ಲಿದ್ದರೂ ಕಾರಣ ಕಾರಣಾಂತರದಿಂದ ದೂರಾಗಿ ಬಿಡ್ತಾರೆ. ಅಂಥವರ ಜೊತೆ ಮುಂದೆ ಯಾವತ್ತಾದರೂ ಮಾತಾಡಲು ಸಣ್ಣ ಹಿಂಜರಿತ ಹಿಂಜರಿತವಿದ್ದೇ ಇರುತ್ತೆ. ತುಂಬಾ ಕ್ಲೋಸ್ ಆಗಿರ್ತೀವಿ, ಸಡನ್ನಾಗಿ ದೂರ ಆಗ್ಬಿಡ್ತೀವಿ. ಸೊ ಹಿ ಅವ್ರ ಜೊತೆ ಮತ್ತೆ ಕನೆಕ್ಷನ್ಗೆ ಹೋಗೋಕ್ಕೆ ನಮಗೆ ಏನೋ ಮುಜುಗರ ಆಗುತ್ತೆ. ಹೀಗಾಗಿ ಆದಷ್ಟು ಅಂತ ಸಂದರ್ಭ ಬರ್ದೇ ಇರೋ ಥರ ನೋಡ್ಕೊಳ್ಳಿ. ಇದೆಲ್ಲವದರ ನಡುವೆ ಕೊನೆಯದಾಗಿ ಒಂದು ಮಾತು ಹೇಳಲೇಬೇಕು. ಅದೇನೆಂದರೆ, ಸಂಬಂಧ ಎನ್ನುವುದು ಎರಡೂ ಕಡೆ ಇರ್ ಎರಡೂ ಕಡೆಯವರ ಅಗತ್ಯ. ಅಂದರೆ ಎರಡೂ ಕಡೆ ಕೂಡ ಸಂಬಂಧ ಅನ್ನೋದು ಅಗತ್ಯ ಇರುತ್ತೆ. ಕೇವಲ ಒನ್ ವೇ ಕಮ್ಯುನಿಕೇಶನ್ ಆಗಿದ್ದರೆ ಅಂತ ಸಂಬಂಧ ಉಳಿಯೋದಿಲ್ಲ.
ಸಿ, ಇದು ತುಂಬಾ ಇಂಪಾರ್ಟೆಂಟು. ನಾವೇ ಮೇಲ್ಬಿದ್ದು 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 ಪದೇ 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 ಯಾವುದೇ ಸಂಬಂಧನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡಬಾರ್ದು, ಬೆಗ್ ಮಾಡಬಾರ್ದು, ನಮ್ಮ ಆತ್ಮ ಗೌರವನ ಧಕ್ಕೆ ಮಾಡ್ಕೊಂಡು ಮಾಡಬಾರ್ದು. ಪ್ರೀತಿ ಕೊಡೋಣ, ಕ್ಷಮಿಸೋಣ, ಅವ್ರು ಮಾತಾಡಿಸ್ದಿದ್ರು ನಾವು ಹೋಗಿ ಮಾತಾಡ್ಸೋಣ, ಆದ್ರೆ ರಿಪೀಟೆಡ್ಲಿ ಅದನ್ನ ಮಾಡಬಾರ್ದು. ಓಕೆ ಫೈನ್ ಆಯ್ತು ಅಂತ ಹೇಳಿ ನಾವಿರ್ಬೇಕು. ಯಾಕಂದ್ರೆ ಎರಡು ಕಡೆಯಿಂದನೂ ಎಕ್ಸ್ಚೇಂಜ್ ಇರ್ಬೇಕು. ಒಂದೇ ಕಡೆಯಿಂದ ಆದ್ರೆ ಸಿ ನಾರ್ಮಲಿ ಅವಾಗವಾಗ ಸಿಕ್ಕಿ ಮಾತಾಡ್ಸೋರು ಓಕೆ, ಬಟ್ ಜೀವನ ಪರ್ಯಂತ ಜೊತೆಲಿರ್ಬೇಕು ಅಂದ್ರೆ ಅದು ಎರಡೂ ಕಡೆನೂ ಕಮ್ಯುನಿಕೇಶನ್ನು ಚೆನ್ನಾಗಿರ್ಬೇಕು, ಎರಡು ವೇ ಕೂಡ ಇರ್ಬೇಕು ಅಂತ ಸಂಬಂಧ ಮಾತ್ರ ಚೆನ್ನಾಗಿ ಉಳಿಯುತ್ತೆ. ಸ್ನೇಹ ಉಳಿಸಿಕೊಳ್ಳಲು ಇಬ್ಬರ ಕಡೆಯಿಂದನೂ ಸಮಾನವಾದ ಶ್ರಮ ಇದ್ದಾಗ ಮಾತ್ರ ಅದು ಮುಂದುವರಿಯುತ್ತೆ. ಕೆಲವರನ್ನು ಅದೆಷ್ಟೇ ಪ್ರಯತ್ನಿಸಿದ್ರೂ ನಮ್ಮ ಬದುಕಲ್ಲಿ ಉಳಿಸ್ಕೊಳಕ್ ಆಗೋದಿಲ್ಲ. ಅವರ ಉಪಸ್ಥಿತಿ ಅಷ್ಟೇ ಸಮಯಕ್ಕೆ ಅಂತ ದೇವರು ಬರೆದ್ಬಿಟ್ಟಿರ್ತಾನೆ. ಸುಮ್ಮನಿದ್ದು ಬಿಡಿ, ಬಂದವರೆಲ್ಲ ಕೊನೆ ತನಕ ಉಳಿಯೋಕ್ಕಲ್ಲ ಬರೋದು. ಎಲ್ರಿಗೂ ಅವ್ರದೇ ಆದಂತಹ ನಿಲ್ದಾಣ ಇರುತ್ತೆ, ಇಳಿದು ಹೋಗಕ್ಕೆ ಬಿಡಿ, ಹೋಗುವವರನ್ನು ಬಿಟ್ಟು ಬಿಡಿ. ಆದ್ರೆ ನೀವಾಗ್ ನೀವೇ ವ್ಯಾಪ್ತಿ ಪ್ರದೇಶದ ಹೊರಗಡೆ ಇರಬೇಡಿ ಅಷ್ಟೇ ಅಂತ ಹೇಳ್ತಿದ್ದಾರೆ. ಸಿ, ಏನ್ ಗೊತ್ತಾ, ಎಷ್ಟು ಇಂಪಾರ್ಟೆಂಟ್ ನಿಮಗೆ ಗೊತ್ತಿದೆ. ನಾನು ಸುಮಾರು ಎಪಿಸೋಡ್ಸಲ್ಲಿ ಹೇಳಿದ್ದೀನಿ, ನಾನು ಕ್ಲಾಸಲ್ಲಿ ಹೇಳ್ತೀನಿ, ನಿಮಗೂ ಹೇಳ್ತೀನಿ, ನಾನು ಮಾಡೋದನ್ನ ನೀವು ಫಾಲೋ ಮಾಡಿ, ಇದನ್ನ ರಿಲೇಷನ್ಶಿಪ್ ಚೆನ್ನಾಗಾಗತ್ತೆ ಅಂತ. ಅಫ್ಕೋರ್ಸ್ ನನಗೆ ಚಾನಲಲ್ಲಿ ವರ್ಕ್ ಮಾಡೋ ಆ್ಯಂಕರ್ಗಳು ಪರಿಚಯ ಇದ್ದಾರೆ. ಬಟ್ ಫಿಫ್ಟೀನ್ ಇಯರ್ಸ್ ಆಗಿದೆ ಕೆಲವ್ರನ್ನೆಲ್ಲ, ಹದಿನೈದು ವರ್ಷ ಆಗಿದೆ ನಾನು ಅವ್ರನ್ನ ಭೇಟಿ ಮಾಡಿ. ಈಗಲೂ ನನ್ನ ವಾಟ್ಸಪ್ ಸ್ಟೇಟಸ್ ನೋಡಿ ರಿಪ್ಲೈ ಮಾಡ್ತಾ ಇರ್ತಾರೆ. ನಿನ್ನೆ ಕಾಲ್ ಮಾಡಿದ್ರು ಒಬ್ರು, ಆರ್ ಜೆ ರಾಜೇಶ್ ಪಾಡ್ಕಾಸ್ಟ್ನ ನಮ್ಮ ಚಾನಲಲ್ಲಿ ನೋಡ್ತಾ ಇದ್ರು, ನಾನು ನನಗೆ ಗೊತ್ತಿರೋರು ಅಂತ ಹೇಳ್ ಹೇಳ್ದೆ, ಹೆಮ್ಮೆ ಅನ್ನಿಸ್ತು ಅಂತ ಕಾಲ್ ಮಾಡಿದ್ರು. ಅವ್ರು ಕಾಲ್ ಮಾಡಿದ ತಕ್ಷಣ ನಾನು ಚೆನ್ನಾಗಿ ಮಾತಾಡ, ಏ ಚೆನ್ನಾಗಿದ್ದೀರಾ, ಹೇಗಿದ್ದೀರಾ, ಹೇ ಅವರು ಇಲ್ಲ ನಾನು ತುಂಬ ಬೆಳೀತಾ ಇದ್ದೀರಾ, ಖುಷಿ ಆಯಿತು, thank you ಅಂತೆಲ್ಲ ನಾನು ಖುಷಿಯಾಗಿ ಮಾತಾಡಿದೆ. ಹದಿನೈದು ವರ್ಷದ ಹಿಂದೆ ನಾನು ನಿನ್ನ ಜೊತೆ ಹೇಗೆ ಮಾತಾಡ್ತಾ ಇದ್ನೋ, ಇಷ್ಟು ವರ್ಷ ಗ್ಯಾಪ್ ಆದರೂ ಕೂಡ ನೀನು ಈಗಲೂ ಕನೆಕ್ಷನ್ ಇದ್ದೀನಿ ಅನ್ನೋ ಥರ ಮಾತಾಡ್ತಿದ್ಯಲ್ಲ ಅಂತ ಹೇಳಿದ್ರು. ಬಟ್ ನಾನು ಅವರಿಗೆ ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡಿದ್ದೆ. ಅಂದರೆ ಸುಮಾರು ವರ್ಷಕ್ಕೆ ಒಂದ್ಸಲ ಆದ್ರೂ ನಾನು ಯಾವುದಾದ್ರೂ ಹಬ್ಬದ ಹಬ್ಬಗಳಲ್ಲಿ ವಿಶ್ ಮಾಡೋದಾಗಿರ್ಬೋದು, ಅಟ್ಲೀಸ್ಟ್ ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡಿದ್ದೆ ನಾನು. ಯಾವಾಗಲೂ ಒಂದ್ಸಲ ನಮ್ಮನೆ ಗೃಹ ಪ್ರವೇಶಕ್ಕೆ ಕರೆದಿದ್ದೆ, ನನ್ನ ಮಗು ನಾಮಕರಣಕ್ಕೆ ಕರೆದಿದ್ದೆ, ಎಲ್ಲದಕ್ಕೂ ನಾನು ಇನ್ವೈಟ್ ಮಾಡಿದ್ದೀನಿ ಆಲ್ಮೋಸ್ಟ್ ಎಲ್ರೂ ಕೂಡ. ಅಂದರೆ ಕನೆಕ್ಷನಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಯಾರಾದರೂ ನನ್ನ ಕರೆದ್ರು ಕೂಡ ನಾನು ಆ ಟೈಮಲ್ಲಿ ಹೋಗೋಕ್ಕಾಗಿಲ್ಲ ಅಂದ್ರೂ ಡೈರೆಕ್ಟಾಗಿ ಹೇಳ್ತೀನಿ, ಈ ಟೈಮಲ್ಲಿ ನಂಗೆ ಬರೋಕ್ಕಾಗಲ್ಲ ಅಂತ, ಬಟ್ ಹೋಗಿ ಭೇಟಿ ಮಾಡ್ತೀನಿ. ಅಂದರೆ ನಾವು ವ್ಯಾಪ್ತಿ ಪ್ರದೇಶದ ಸಿ ಈಗ ನಾನು ಕೆಲವೊಂದು ಟೈಮ್ ಪ್ರೊಸೆಸ್ ಮಾಡ್ತಾ ಇರ್ತೀನಿ, ಟ್ವೆಂಟಿ ಒನ್ ಡೇಸ್ ಸೈಲೆನ್ಸ್ ಆಗಿರ್ಬೋದು, ಟೆ ನೈನ್ ಡೇಸ್ ಬೇರೆ ಯಾವುದೋ ಪ್ರೊಸೆಸ್, ಈ ಥರ ನಾನು ಎಲ್ಲಾದರೂ ಇರ್ತೀನಿ, ಸೈಲೆನ್ಸಲ್ಲಿ ಇರ್ತೀನಿ, ಯಾವುದಾದ್ರೂ ಪ್ರೊಸೆಸ್ಸಲ್ಲಿ ಇರ್ತೀನಿ, ಸ್ಪಿರಿಚುವಲ್ ಪ್ರೊಸೆಸ್. ಅಂಥ ಟೈಮಲ್ಲಿ ನಾನು ಫಂಕ್ಷನ್ಸ್ ಅಟೆಂಡ್ ಮಾಡಲ್ಲ, ಕೆಲವ್ರ ಮನೆ ಅಂದರೆ ಮನೆಗಳಿಗೆ ಹೋಗಲ್ಲ, ಕೆಲವು ಜಾಗಗಳಿಗೆ ಹೋಗಲ್ಲ, ಕಂಪ್ಲೀಟ್ಲಿ ಒಂದು ಸರ್ಕಲಲ್ಲಿ ಇರುತ್ತೆ. ದೇವಸ್ಥಾನ ಇಂಥ ಕಡೆ ಎಲ್ಲ ಹೋಗ್ತೀನಿ, ಬಟ್ ಒಂದು ಸರ್ಕಲಲ್ಲಿ ಇರ್ತೀನಿ. Because disturb ಆಗಬಾರ್ದು, ಎನರ್ಜಿ ಡಿಸ್ಟರ್ಬ್ ಆಗಬಾರ್ದು.
ಒಂದು ಟೈಮ್ ವೇಸ್ಟ್ ಆಗಬಾರ್ದು, ಇವೆಲ್ಲ ಕಾರಣಕ್ಕೆ ಅದ್ರ ಮೇಲೆ ಫೋಕಸ್ ಇರಬೇಕು ಅಂತ ಇರ್ತೀನಿ. ಬಟ್ ಅದಾದ ಮೇಲೆ ಆ್ಯಂಡ್ ನಾನು ನಿಮ್ಗೆ ಹೇಳ್ತೀನಿ ನೋಡಿ, ನಾನು ಪ್ರತಿ ವರ್ಷ ಕಂಪಲ್ಸರಿ ಎಲ್ಲ ರಿಲೇಷನ್ಸ್ಗಳನ್ನು ಭೇಟಿ ಮಾಡ್ತೀನಿ. ಅಂದರೆ ನಾನೇನಾದರೂ ಈಗ ಚಿಕ್ಕಮಂಗ್ಳೂರ್ಗೆ ಹೋಗಬೇಕು ಅಂದರೆ, ನಾನು ನಿಮಗೆ ಲಾಸ್ಟ್ ಯಾವುದೋ ಒಂದು ಎಪಿಸೋಡಲ್ಲಿ ಹೇಳಿದ್ದೆ, ಪ್ರತಿಯೊಬ್ಬರು ಮನೆ ಅಂದರೆ ನನಗೆ ಹಾಸನಿಂದ ಯಾರ್ಯಾರ ಮನೆ ಸಿಗುತ್ತೆ, ಒಬ್ರು ಮನೇಲಿ ಕಾಫಿ ಕುಡಿತೀನಿ, ನೆಕ್ಸ್ಟ್ ಮನೇಲಿ ತಿಂಡಿ ತಿಂತೀನಿ, ನೆಕ್ಸ್ಟ್ ಮನೇಲಿ ಊಟ ಮಾಡ್ತೀನಿ, ನೆಕ್ಸ್ಟ್ ಮನೇಲಿ ಈವ್ನಿಂಗ್ ಕಾಫಿ ಕುಡಿತೀನಿ, ನೆಕ್ಸ್ಟ್ ಮನೇಲಿ ರಾತ್ರಿ ಊಟ ಮಾಡ್ತೀನಿ, ಸ್ಟೇ ಆಗ್ತೀನಿ. ಮತ್ತೆ ಬೆಳಗ್ಗೆನೆ ಎದ್ದು ಇನ್ನೊಬ್ರು ಮನೆಗೆ ಹೋಗ್ತೀವಿ, ಕಾಫಿ ಕುಡಿತೀವಿ, ಇನ್ನೊಬ್ರು ಮನೇಲಿ ತಿಂಡಿ ಮಾಡ್ತೀವಿ, ಇನ್ನೊಬ್ರ ಮನೇಲಿ ಊಟ ಮಾಡ್ತೀವಿ. ಅಂದರೆ ನಾನು ಎಲ್ರಿಗೂ ಹೇಳ್ಕೊಂಡ್ಬಿಟ್ಟಿರ್ತೀನಿ, ಇಲ್ಲಿ ಮನೆಗೆ ಬರ್ತೀನಿ, ಕಾಫಿ ಮಾತ್ರ ನಾನು ತಿಂಡಿ ತಿನ್ನಲ್ಲ, ಅವ್ರ ಮನೇಲಿ ತಿಂಡಿ ಮಾಡಿರ್ತಾರೆ, ಅದಕ್ಕೆ ಕಾಫಿ ನಿಮ್ಮ ಮನೇಲಿ ಕುಡಿತೀವಿ, ಈ ಥರ ಹೇಳ್ಕೊಂಡು ಹೋಗ್ತೀವಿ. ಸೊ ವರ್ಷಕ್ಕೊಂದ್ಸಲ ಎಲ್ಲಾರನ್ನೂ ಟಚ್ಚಲ್ಲಂತೂ ಇಟ್ಕೊಂಡಿರ್ತೀನಿ. ಆ್ಯಂಡ್ ಟ್ರಿಪ್ ಪ್ಲ್ಯಾನ್ ಮಾಡಿ ಕರೆಯೋದೆಲ್ಲ ನಿಮಗೆ ಗೊತ್ತಿದೆ, ನಾ ಮಾಡೋದನ್ನು ಹೇಳಿದ್ದೀನಿ, ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದವ್ರಿಗೆ ಗೊತ್ತಿಲ್ಲ. ಸೊ ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಎಷ್ಟು ವ್ಯಾಪ್ತಿ ಪ್ರದೇಶದ ಒಳಗಡೆ ಇರ್ತೀವಿ ಅಷ್ಟು ಸಂಬಂಧಗಳು ಚೆನ್ನಾಗಿರುತ್ತೆ. ಎಗೇನ್ ಇಲ್ಲಿ ತುಂಬ ಕ್ಲಾರಿಟಿ ಕೊಟ್ಟಿದ್ದಾರೆ, ಮೇಲ್ಬಿದ್ದು ಮೇಲ್ಬಿದ್ದು ನಾವೇ ಹೋಗಿ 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 ಮಾಡೋದಲ್ಲ, ನಮ್ಮ ಬರುವಿಕೆಗೆ ಅವರು ಕಾಯ್ತಾ ಇರ್ತಾರಲ್ವಾ, ನಮ್ಮ ಜೊತೆ ಅದೇ ರಿಲೇಶನ್ಶಿಪ್ ಇಟ್ಕೊಂಡಿರ್ತಾರಲ್ವಾ. ಅಫ್ಕೋರ್ಸ್ ನನ್ನ ಅತ್ತೆ ಮನೆಯವರಾಗಿರ್ಬೋದು, ತುಂಬ ಜನ ಇದ್ದಾರೆ, ಏನು ಮಹೇಶ್ ಅಣ್ಣ, ಅರುಣ, ಪ್ರತಿ ಅಕ್ಕ, ಸುಧಾ ಅಕ್ಕ, ಇವ್ರದೆಲ್ಲ ನಾವು ಹೋಗ್ಬೇಕಾದ್ರೆ ಮೀಟ್ ಮಾಡ್ಕೊಂಡೇ ಹೋಗ್ತೀನಿ. ಸಿ, ಅವರ ಎನರ್ಜಿ ಕೂಡ ನನಗೆ ಕನೆಕ್ಟ್ ಆದ್ರೇ ನಾನು ಹೋಗೋಕ್ಕೆ ಸಾಧ್ಯ. ನಮ್ಮ ತುಂಬ ಜನ ಇದ್ದಾರೆ, ಗೀತಾಕ್ಕ, ನಿಂಗಣ್ಣ, ಈ ಥರ ಎಲ್ಲ ನಮ್ಮ ರಿಲೇಟಿವ್ಸ್ಗಳಿದ್ದಾರೆ. ತಿಪ್ಟೂರಿಂದ ಈ ಕಡೆ ಅರಸೀಕೆರೆಯಿಂದ ಹೋದ್ರೆ ತಿಪ್ಟೂರಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ರಿಲೇಟಿವ್ಸ್ ಮನೆಗಳು. ಸೊ ಕಂಪಲ್ಸರಿ ಹೇಳ್ಕೊಂಡೇ ಹೋಗ್ತೀವಿ, ಬರ್ತಾ ಇದೀವಿ ಬರ್ತಾ ಇದೀವಿ ಬರ್ತಾ ಇದೀವಿ ಅಂತ. ಹೋಗಿ ಹತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ರು ಪರವಾಗಿಲ್ಲ, ಪ್ರೀತಿ ಇದೆಯಲ್ಲ ಅದು ಇವತ್ತಿಗೂ ಕೂಡ ಕಾಂಟ್ಯಾಕ್ಟಲ್ಲಿ ಇದ್ದೀವಿ. ಸೊ ಆ್ಯಂಡ್ ನಾನು ಹೇಳೋದೇನು ಗೊತ್ತಾ, ನಮ್ಮನ್ನ ಜನ ಪ್ರೀತಿಸ್ಬೇಕು ಅಂದರೆ ನಾವು ಪ್ರೀತಿಸ್ಬೇಕು, ಆದರೆ ಟೂ ವೇ ಇದ್ದರೆ ಮಾತ್ರ. ಹಾಗೆ ನಾನು ಎಷ್ಟೋ ಫ್ರೆಂಡ್ಸ್ಗಳನ್ನು ಎಷ್ಟು ಎಷ್ಟೊಂದು ಪ್ರಯತ್ನ ಮಾಡಿದ್ದೀನಿ ನಾವು ಒಟ್ಟಿಗೆ ಇರೋಕ್ಕೆ. ಎಷ್ಟೋ ಫ್ರೆಂಡ್ಸ್ಗಳು ಅವರಾಗವರೇ ನಮ್ಮನ್ನು ಅವಾಯ್ಡ್ ಮಾಡಿದಾಗ that's fine okay ಅಂತ ನಾನು ಡ್ರಾಪ್ ಮಾಡಿದ್ದು ಉಂಟು. ಹಾಗಂತ ದ್ವೇಷಿಸಲ್ಲ, ಬಟ್ ಮತ್ತೆ ಮತ್ತೆ ನಾನು ಕೆದ್ಕೊಂಡು ಕೆದ್ಕೊಂಡು ಹೋಗಲ್ಲ, because ನಂದು ತುಂಬ ಕೆಲಸಗಳಿದೆ ಆ್ಯಂಡ್ ನನ್ನ ಸೆಲ್ಫ್ ರೆಸ್ಪೆಕ್ಟನ್ನು ಕಳ್ಕೊಳಕ್ಕೆ ನನಗೂ ಇಷ್ಟ ಇಲ್ಲ. ಆ್ಯಂಡ್ ಅವ್ರು ಯಾಕೆ ನನ್ನಿಂದ ದೂರ ಆಗ್ತಾರೆ ಅನ್ನೋದು ಅದು ಅವ್ರಿಗೆ ಬಿಟ್ಟಿದ್ದು. ಇದೆಲ್ಲದಕ್ಕೂ ನಾಳಿನ ಎಪಿಸೋಡಲ್ಲಿ ಇನ್ನೂ ಚೆನ್ನಾಗಿ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಸೊ ಎಷ್ಟು ನಾಲೆಜ್ ಇದೆ ಅಲ್ವಾ ತಿಳ್ಕೊಳ್ಳೋದು, ಸಂಬಂಧಗಳ ಬಗ್ಗೆ ಎಷ್ಟು ಹೇಳಿದ್ರು ಸಾಲಲ್ಲ ಮೇ ಬಿ. ಸೊ ಇವತ್ತಿಂದ ನೀವುಗಳು ವ್ಯಾಪ್ತಿ ಪ್ರದೇಶದ ಹೊರಗಡೆ ಇರಬೇಡಿ. ಸೊ ನಿಮಗೆ ರೀಚ್ ಆಗಿ ಪೀಪಲ್ಗೆ. Thank you.